ಎಲ್ಲೋ ಹುಡುಕಿದೆ ಇಲ್ಲದ ಇಕ್ಕೊಳ, ಎಲ್ಲೋ ಹುಡುಕಿದೆ ಇಲ್ಲದ ಇಕ್ಕೊಳ, ಇಲ್ಲೇ ಕೋಣೆಯ ಮೂಲೆಯಲ್ಲಿರುವ, ಇಲ್ಲೇ ಇಡುವ ಈ ನಮ್ಮ ಇಕ್ಕಳ, ಎಲ್ಲೋ ಹುಡುಕಿದೆ ಇಲ್ಲಿಹ ಇಕ್ಕಳ. ಅರೆ, ಇದೇನ್ರಿ ಹಾಡು ಬದಲಾಯಿಸ್ಬಿಟ್ಟಿದ್ದೀರಿ? ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಅನ್ನುವಂತಹ ಕವನವನ್ನ ನಾನು ಕೇಳಿದ್ದೇವೆ. ಆದ್ರೆ ಇದೀಗ ನೀವೇನೋ ಇಕ್ಕಳ ಹುಡುಕಿದೆ ಅಂತ ಹೇಳ್ತೀರಲ್ಲ, ಇಕ್ಕಳನ್ನೂ ಕೂಡ ಹುಡುಕ್ತಾರಾ? ಅಯ್ಯೋ, ನಾವು ಇದನ್ನು ಕೇಳೇ ಇರಲಿಲ್ಲ ಮಾರಾಯರೆ ಅಂತೀರಾ? ಹೌದು, ಏನ್ ಮಾಡೋದು ಸ್ವಾಮಿ, ಅಡಿಗೆ ಮನೆಯಲ್ಲಿ ಇಕ್ಕಳ ಇಲ್ಲದೆ ಇದ್ರೆ ಅಡಿಗೆ ಬಹಳ ಕಷ್ಟ ಈಗಿನ ಕಾಲದಲ್ಲಿ. ಮೊದಲಿನ ಕಾಲದಲ್ಲಿ ನೋಡಿ, ಈ ಸೆರಗುಂಟಲ್ಲ, ಇದೇ ಒಂದು ಸೆರಗಿನ ಸೌಭಾಗ್ಯ. ಅಂದ್ರೆ ಎಲ್ಲದಕ್ಕೂ ಇದೇ ಸೆರಗು ಉಪಯೋಗ ಆಗ್ತಿತ್ತು. ಬಿಸಿ ಹಾಲು ಉಕ್ಕಿತ್ತು ಅಂದ್ರೆ ಸೆರಗಿನಿಂದ ಹಿಡಿದು ಇಕ್ಕಳದ ಬದಲಿಗೆ ಸೆರಗಿನಿಂದ ಇಳಿಸ್ತಾ ಇದ್ದೆವು. ಅದೇ ರೀತಿ ನಾವು ಏನು ಮಕ್ಕಳ ತಲೆ ಒರೆಸ್ಲಿಕ್ಕಾಗಲಿ, ಗಂಡನ ಮುಖ ಒರೆಸ್ಲಿಕ್ಕಾಗಲಿ, ಅಂಡ ಗಂಡ ಊಟ ಮಾಡಿ ಹೊರಗಡೆ ಹೋಗುವಾಗ ಹೆಂಡತಿ ಸೆರಗಿಗೆ ಒರೆಸ್ಕೊಂಡು ಹೋಗುವಂತಹ ಅಭ್ಯಾಸವೂ ಇದೆ. ಟವಲ್ ಅನ್ನುವಂಥದ್ದು ನಂತರ ಬಂದದ್ದು, ಅದುವರೆಗೆ ಇದ್ದದ್ದು ಸೆರಗು. ಅಂತಹ ಸೆರಗಿನಲ್ಲಿ ಎಷ್ಟು ಸೌಭಾಗ್ಯ ಇದೆ ಅಲ್ವಾ? ಅದೇ ರೀತಿ ಈ ಇಕ್ಕಳವು ಕೂಡ ನಮಗೆ ಬಹಳಷ್ಟು ಉಪಯುಕ್ತವಾಗಿದೆ ಈಗ ಇತ್ತೀಚೆಗೆ. ಯಾಕೆಂದರೆ ಸೆರಗು ಕೆಸ ಮಸಿ ಆಗಬಾರ್ದು ಅನ್ನುವಂಥದ್ದು ಈಗಿನ ಆಧುನಿಕ ನಾರಿಯರ ಒಂದು ಅಭಿಪ್ರಾಯ. ಆದ್ದರಿಂದ ಏನು ಮಾಡೋದು ಅವ್ರೇನು, ನಾವು ಅಂದರೆ ಈಗಿನ ಕಾಲದಲ್ಲಿ ಕೇವಲ ಇಕ್ಕಳವನ್ನೇ ಬಳಸ್ತೇವೆ. ಆಯಿತು, ಇಕ್ಕಳದ ಬಗ್ಗೆ ನೀವು ಯಾಕೆ ಹಾಡು ಹೇಳಿದ್ರಿ ಅಂತೀರಾ? ಹೌದು ಮಾರಾಯರೇ, ಏನು ಮಾಡೋದು, ನನಗೆ ಇತ್ತೀಚೆಗೆ ಮರೆವು ಶುರುವಾಗಿದೆ. ಏನು ಮರೆವು, ಎಲ್ಲಿ ಇಟ್ಟದಿಟ್ಟಲ್ಲೇ ಮರೆತು ಹೋಗುವಂಥದ್ದು. ಅಂತಹ ಒಂದು ಮರೆವಿನಿಂದ ಈಗ ನನಗೆ ಬಹಳ ಕಷ್ಟ ಆಗಿರೋದ್ರಿಂದ ನಾನೀಗ ಈ ಒಂದು ಇಕ್ಕಳದ ಬಗೆಗೆ ಹಾಡನ್ನು ಹೇಳ್ತಾ ಇದ್ದೆ. ಬೇಜಾರು ಮಾಡ್ಕೊಳ್ಬೇಡಿ, ಏನು ಮಾಡೋದು, ಕಾಲಾಯ ತಸ್ಮೈ ನಮ, ಯಾವ್ದ್ಯಾವ್ದರ ಬಗೆಗೂ ನಾವು ಹಾಡನ್ನು ಕಟ್ಟಿ ಹೇಳಬೇಕಾಗ್ತದೆ ಅಲ್ವಾ? ಆ ಈ ಒಂದು ಈ ಮರೆವು ಕಾಯಿಲೆ ನನಗೊಬ್ಳಿಗೆ ಅನ್ಕೊಂಡ್ರ? ಏನಿಲ್ಲ, ನಾನು ಮುದುಕಿಯಾಗಿದ್ದೇನೆ, ತಲೆ ಹಣ್ಣಾಗಿದೆ, ನನಗೆ ಮರವಿರುವುದು ಸಹಜ. ಆದರೆ ಈಗೀಗ ಸಣ್ಣ ಸಣ್ಣ ಮಕ್ಕಳು ಎಲ್ಲ ಮರ್ತೋಗೋದು. ನನ್ನ ಮೊಮ್ಮಕ್ಕಳಿದ್ದಾರೆ, ಕೆಲವೊಮ್ಮೆ ಅವರು ಸ್ಕೂಲಿಗೆ ಹೋಗುವಾಗ ಮರ್ತೋಗಿರ್ತಾರೆ. ಏನನ್ನು ಗೊತ್ತುಂಟ, ಡ್ರಾಯಿಂಗ್ ಬುಕ್ ಮರ್ತೋಗ್ತಾರೆ, ಬ ಮನೆಯಲ್ಲಿ ಬರೆದಿಟ್ಟಂಥ ನೋಟ್ಸನ್ನು ಮರ್ತೋಗ್ತಾರೆ. ಮೇಡಮ್ ಮತ್ತೆ ಕಳಿಸ್ತಾರೆ, ಏನು ನೋಟಿಸ್ನಲ್ಲಿ ಕಳಿಸ್ಕೊಡ್ತಾರೆ, ನಿಮ್ಮ ಮೊಮ್ಮಗ ಪುಸ್ತಕ ತರಲಿಲ್ಲ, ನಿಮ್ಮ ಮೊಮ್ಮಗ ಪೆನ್ನು ತರಲಿಲ್ಲ, ನಿಮ್ಮ ಮೊಮ್ಮಗ ಡ್ರಾಯಿಂಗ್ ಬುಕ್ ತರಲಿಲ್ಲ ಅಂತ. ಇಂತಹ ಅವಸ್ಥೆ ಈ ಸಣ್ಣ ಮಕ್ಕಳಿಗೆ ಬರಲಿಕ್ಕೆ ಕಾರಣ ಏನು ಅನ್ನೋದು ಬಹುಶಃ ಇನ್ನು ಇನ್ನೊಂದು ಹೊಸ ಡಾಕ್ಟ್ರು ಉದಯವಾಗಿ ಅವರು ಅದಕ್ಕೆ ಔಷಧಿಯನ್ನಾರು ಕಂಡು ಹಿಡಿದ್ರೆ ಬಹುಶಃ ಆಗತ್ತೆ ಅಂತ ನಾನು ಅಂದುಕೊಂಡಿದ್ದೇನೆ.
ಅಂತಹ ಒಂದು ಮರೆವಿನ ಬಗ್ಗೆ ನಿಮಗೆ ಸ್ವಲ್ಪ ಹಿಂದಕ್ಕೆ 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 ಅಂದರೆ ನನ್ನ ಜೀವನದ ಹಿಂದೆ ನಡೆದ ಕೆಲವು ಘಟನೆಗಳನ್ನು ಹೇಳ್ತೇನೆ. ನಮ್ಮ ಮನೆಯಲ್ಲಿ ನಮ್ಮ ಮಾವನ ಮಗಳು ಒಬ್ಬಳು ಓದಲಿಕ್ಕಿದ್ಲು. ನಾನು ಟೀಚರ್ ಒಂದು ಹೈಸ್ಕೂಲ್ನಲ್ಲಿ. ಅವಳು ನಮ್ಮೊಟ್ಟಿಗೆ ಓದಲಿಕ್ಕಿದ್ಲು. ಅವಳಿಗೇನಾಯಿತು, ಒಂದಿನ ಜ್ವರ ಬಂತು. ಪಾಪ ಜ್ವರ ಬಂದಿದೆಯಲ್ಲ, ಹೋಗು ನೀನು ಹೋಗಿ ಡಾಕ್ಟ್ರ್ ಹತ್ರ ಔಷಧಿ ತಗೊಂಡು ಬಾ ಅಂಥೇಳಿ, ಅಂದರೆ ತುಂಬ ಏನೋ ಇದಾಗಿರಲಿಲ್ಲ, ಸುಸ್ತಾಗಿರಲಿಲ್ಲ. ಅವಳು ಟೈಪಿಗೆ ಹೋಗ್ತಿದ್ಲು. ಹೋಗುವಾಗ ಬಾಟ್ಲಿ ಹಿಡ್ಕೊಂಡು ಹೋಗು ಅಂತ ದುಡ್ಡು ಮತ್ತು ಬಾಟ್ಲಿಯನ್ನು ಕೊಟ್ಟು ಹೇಳ್ತಿದ್ದೆ. ಅವಳು ಬಾಟ್ಲಿಯನ್ನು ಹೀಗೆ ಹಿಡ್ಕೊಂಡು ಹೋದ್ಲು. ಹೋದ್ಲು ಡಾಕ್ಟ್ರ್ ಶಾಪಿಗೆ ಹೋದ್ಲು. ಟೈಪಿಗೆ ಹೋಗ್ಲಿಕ್ಕೆ ಕೂಡಲಿಲ್ಲ ಅಂತೆ. ಡಾಕ್ಟ್ರ್ ಶಾಪಿಗೆ ಹೋದ್ಲು. ಅಲ್ಲಿ ಬಾ ಡಾಕ್ಟ್ರ್ ಬಂದಿರಲಿಲ್ಲ ಅಂತ ಕಾಣುತ್ತೆ. ಇವಳು ಆ ಬಾಟ್ಲಿ ಹಾಗೆ ಹಿಡ್ಕೊಂಡು ಬಂದ್ಲು. ಮನೆಗೆ ಬಂದ್ಲು. ನಂಗೆ ಆಶ್ಚರ್ಯ ಆಯ್ತು. ನಾನು ಕೇಳಿದೆ, ಏನು ಎಲ್ಲಿಗೆ ಹೋಗಿದ್ದಿ? ನಾನು ಡಾಕ್ಟ್ರ್ ಶಾಪಿಗೆ ಅಂತ ಹೋದೆ, ಮತ್ತೆ ಡಾಕ್ಟ್ರಲ್ಲಿ ಇರಲಿಲ್ಲ, ಮತ್ತೆ ಕಡೆಗೆ ಏನು ಮಾಡಬೇಕು ಗೊತ್ತಾಗಲ್ಲ, ಹಾಗೆ ವಾಪಸ್ ಬಂದೆ. ಅದೆಂತ ನಿನ್ನ ಕೈಯಲ್ಲಿ ಹೀಗೆ ಹಿಡ್ಕೊಂಡಿದ್ಯಲ್ಲ ಅಂದೆ. ಅವಳಿಗಾಗ ನೆನಪು, ಅಯ್ಯೋ ನಾನು ಬಾಟ್ಲಿ ಹೀಗೆ ಹಿಡ್ಕೊಂಡಿದ್ದೆ ನೀನು ಕೂಡ ಅಂತ. ನೋಡಿ, ಅಂತಹ ಒಂದು ಮರೆವಿನ ಒಂದು ಇದು, ಅದು ಕೆಲವೊಮ್ಮೆ ಮರೆವು ವರ ಕೂಡ ಆಗ್ತದೆ. ಯಾಕೆಂದರೆ ನಮ್ಮ ಜೀವನದಲ್ಲಿ ಬರುವಂತಹ ಒಂದು ಕೆಲವು ಕಹಿ ಘಟನೆಗಳನ್ನು ನಾವು ಮರಿಲೇಬೇಕು, ಇಲ್ಲದೇ ಇದ್ದರೆ ಇಟ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಮೆದುಳು ಅನ್ನುವಂಥದ್ದು ಒಂದು ರೀತಿಯ ಮೊಬೈಲಿನಲ್ಲಿ ಇರುವ ಚಿಪ್ ಇದ್ದಾಗೆ, ಅದರಲ್ಲಿರುವ ಸಿಮ್ ಕಾರ್ಡ್ ಇದ್ದಾಗೆ. ಅದರಲ್ಲಿ ಡಿಲೀಟ್ ಮಾಡದೇ ಇದ್ದರೆ ಏನಾಗ್ತದೆ, ಎಲ್ಲ ಅದರಲ್ಲಿ ತುಂಬಿಕೊಂಡು ಕಡೆಗೆ ಬರ್ತದೆ, ಏನು ಮೆಮೊರಿ ಫುಲ್ ಮೆಮೊರಿ ಫುಲ್ ಅಂತ. ಹಾಗೆಯೇ ನಮ್ಮ ಈ ಮೆದುಳು ಕೂಡ ಏನಾಗ್ತದೆ, ಭರ್ತಿ ಆದರೆ ನಮಗೆ ಮತ್ತೆ ಮುಂದೆ ನಮ್ಮ ಮೆದುಳು ಓಡುವುದಿಲ್ಲ. ಕೆಲವರು ಹೇಳೋದು ಕೇಳಿರ್ಬೋದು ನೀವು, ಏನಂತ, ನನ್ಗೆ ಯಾಕೋ ತಲೆ ಓಡ್ತಾ ಇಲ್ಲ ಅಂತ. ತಲೆ ಎಲ್ಲಿಗೆ ಓಡುತ್ತೆ ಸ್ವಾಮಿ? ತಲೆ ಓಡೋದಿಲ್ಲ, ತಲೆ ಒಳಗಿನ ಬುದ್ಧಿ ಓಡ್ಬೇಕಷ್ಟೆ, ತಲೆ ಒಳಗಿನ ಜ್ಞಾನ ಓಡ್ಬೇಕಷ್ಟೆ. ಅದು ಓಡ್ಬೇಕಾದ್ರೆ ಅಲ್ಲಿಯೂ ಕೂಡ ಸ್ವಲ್ಪ ಜಾಗ ಬೇಕಲ್ವಾ? ಈಗ ಊಟ ಮಾಡುವಾಗ ಹೇಳ್ತಾರೆ ನೋಡಿ, ಸಾವಕಾಶ ಭೋಜನ ಅಂತ. ಏನು ಸಾವಕಾಶ ಭೋಜನ ಅಂದ್ರೆ? ನಿಧಾನ ಊಟ ಅಂತ ಅಲ್ಲ, ನಿಧಾನ ಊಟ ಅಲ್ಲ, ಅದು ಸ ಅವಕಾಶ. ಸ್ವಲ್ಪ ಜಾಗ ಬಿಟ್ಟು ಊಟ ಮಾಡಿ, ಹೊಟ್ಟೆ ಬಿರಿಯ ಕಂಠ ಮುಟ್ಟ ಅಂತೀರಲ್ಲ ಹಾಗೆ ಇಲ್ಲಿ ಬರುವವರೆಗೆ ತಿನ್ನಬೇಡಿ, ಸ್ವಲ್ಪ ಜಾಗ ಇರಲಿ. ಯಾಕೆಂದ್ರೆ ನಮ್ಮ ಆಹಾರ ಜೀರ್ಣ ಆಗಬೇಕಾದ್ರೆ ಗಾಳಿ ಮತ್ತು ಅದಕ್ಕೆ ನೀರು ಬೇಕು, ಅದಕ್ಕೆ ಜಾಗ ಬೇಕಲ್ವಾ? ಅದಕ್ಕೋಸ್ಕರ ಸಾವಕಾಶ ಭೋಜನ ಅಂತ ಹೇಳಿರುವಂಥದ್ದು. ಹಾಗೆ ನಮ್ಮ ಈ ಒಂದು ಘಟನೆಗಳನ್ನು ನೆನ್ಪು ಮಾಡ್ಕೊಳ್ತಾ ಹೋಗುವಾಗ ನನಗೆ ನನ್ನ ಮನೆಯಲ್ಲಿ ಒಬ್ಬಳು ಕೆಲಸಕ್ಕಿದ್ಲು.
ನವೀನ ಅಂತ. ಅವಳು ಒಂದು ಸರಿ ಏನು ಮಾಡಿದ್ಲು, ಸಾಮಾನು ತರಲಿಕ್ಕೆ ಅಂತ ಹೋದ್ಲು. ಸಾಮಾನು ತರಲಿಕ್ಕೆ ಹೋಗುವಾಗ ಅವಳ ಮಗನ ಮಗ ಸಣ್ಣದು, ಮೂರು ವರ್ಷದ್ದು, ಅದನ್ನು ಕರ್ಕೊಂಡು ಹೋದ್ಲು. ಕರ್ಕೊಂಡು ಹೋಗಿ ಏನು ಮಾಡಿದ್ಲು, ಅಲ್ಲಿ ಸಾಮಾನೆಲ್ಲ ತಗೊಂಡಾಯ್ತು. ಆಮೇಲೆ ಅಲ್ಲೇ ಒಂದು ಜಾಹೀರಾತು ಕಾಣ್ತಂತೆ, ಸೀರೆ ಒಳ್ಳೊಳ್ಳೆ ಸೀರೆಗಳದ್ದೆಲ್ಲ ಹಾಕಿದ್ರಂತೆ. ಇವಳಿಗೆ ಖುಷಿ ಆಯಿತು. ಮಗುವನ್ನು ಅಲ್ಲಿ ಒಂದು ಸ್ಟೂಲ್ ಮೇಲೆ ಕೂರಿಸಿ ಇವಳು ಒಳಗೆ ಹೋದ್ಲು. ಒಳಗೆ ಹೋಗಿ ಹೆಂಗಸರು ಸೀರೆ ಆರ್ಸೋಕೆ ಹೋದ್ರೆ ಗೊತ್ತಲ್ಲ ನಿಮಗೆ, ಚಿನ್ನದ ಅಂಗಡಿ ಮತ್ತು ಸೀರೆ ಅಂಗಡಿಗೆ ಹೆಂಗಸರು. ನಾನಲ್ಲ ಮರ್ಯಾರೆ, ನಾನಂತ ತಿಳ್ಕೊಳ್ಬೇಡಿ, ನನಗೆ ಅಭ್ಯಾಸ ಇಲ್ಲ. ಹೋಗೋದು ಒಂದೆರಡು ಪಟ್ಟಕ್ಕೆ ಯಾವ ಸಿಗ್ತದ, ನಮ್ಮ ಸೋಮೇಶ್ವರ ಅವರು ಹೇಳಿದ ಹಾಗೆ ಏನೋ ತಟ್ ಅಂತ ಹೇಳಿ ಅನ್ನೋ ಹಾಗೆ ಪಟ್ ಅಂತ ಎತ್ತಿಕೊಂಡು ಬರುವಂಥದ್ದು ಅಷ್ಟೇ. ಆದರೆ ಕೆಲವರಿಗೆ ಆರಿಸುವುದು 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 ಆ ಒಂದು ಇದರಲ್ಲಿರುವ ಶೆಲ್ಫ್ನಲ್ಲಿರುವ ಪಾಪ ಸೇಲ್ಸ್ ಗರ್ಲ್ಸ್ ಅವಸ್ಥೆ ನೋಡಬೇಕು. ಎಲ್ಲವನ್ನು ತೆಗೆದು ಬಿಡಿಸಿ ಅನ್ನೋದು, ಎಲ್ಲವನ್ನು ತೆಗೆದು ಬಿಡಿಸಿ ಅನ್ನೋದು, ಎಲ್ಲ ಬಿಡಿಸಿ ಬಿಡಿಸಿ ಪಾಪ ಮತ್ತೆ ಮಡಿಸ್ಬೇಕಲ್ಲ, ಅದರ ಕಷ್ಟ ಇವ್ರಿಗೆ ಗೊತ್ತಿರುವುದಿಲ್ಲ. ಹಾಗಾಗಿ ಎಲ್ಲ ನೋಡೋದು. ಇವಳು ಹಾಗೆ ಮಾಡಿದ್ಲು, ಎಲ್ಲ ಹೋದ್ಲು, ಬಿಡಿಸಿದ್ಲು, ನೋಡಿದ್ಲು, ಬಿಡಿಸಿದ್ಲು, ನೋಡಿದ್ಲು, ಎಲ್ಲ ಮಾಡಿಕೊಂಡು ವಾಪಸ್ ಬರುವಾಗ ಅಲ್ಲಿ ಮಗು ಇರಲಿಲ್ಲ. ಇವಳಿಗೆ ಆಶ್ಚರ್ಯ ಆಯಿತು, ಮಗು ಎಲ್ಲಿ, ಮಗು ಎಲ್ಲಿ ಹೋಯ್ತು ಅಂತ. ಆ ಮಗು ಪಾಪ ಕೂತ್ಕೊಂಡಲ್ಲೇ ನಿದ್ರೆ ಮಾಡಿ ನಿದ್ರೆ ಮಾಡಿ ನಿದ್ರೆ ಮಾಡಿ ಅಷ್ಟೊತ್ತಿಗೆ ಬಂದಂತ ಆ ಮಗುವಿನ ಅಪ್ಪ ಆ ಮಗುವನ್ನ ಕರ್ಕೊಂಡು ಮನೆಗೆ ಹೋಗಿದ್ದಾನೆ. ಇವಳಿಗೆ ಗೊತ್ತೇ ಇಲ್ಲ. ಇವಳು ನಮ್ಮ ಮನೆಗೆ ಬಂದ್ಲು. ಬಂದು ಸಾಮಾನ್ಯ ತರಕಾರಿ ಎಲ್ಲ ಇಟ್ಲು. ಇಟ್ಟು ಹೇಳಿದ್ಲು, ಸಾಮಾನ್ಯ ತರಕಾರಿ ಇಟ್ಟವಳು, ಅಮ್ಮ ನನ್ನ ಮಗ ಕಾಣೆ ಆಗಿದ್ದಾನೆ, ನಾನು ಹುಡ್ಕೊಂಡು ಬರ್ತೇನೆ ಅಂತ. ನಂಗೆ ಸಿಟ್ಟು ಬಂತು, ಎಂತದೆ ಮೂರು ವರ್ಷದ ಮಗು ಕಾಣೆ ಆಗೋದು ಅಂದ್ರೆ ಎಂಥದ್ದು, ನಿಂಗೆ ಅಷ್ಟು ಸಯ ಇಲ್ವ ನಿನಗೆ, ಮಗುವನ್ನು ಅಲ್ಲಿ ಬಿಟ್ಟು ಎಲ್ಲಿ ಹೋಗಿದ್ದೀನಿ ನೀನು ಅಂತ. ಅಮ್ಮಾರ, ನಾನು ಅಲ್ಲೊಂದು ಸೀರೆ ಅಂಗಡಿ ಇತ್ತಲ್ಲ, ಅದರಲ್ಲಿ ದೇವ್ ಬಣ್ಣ ಬಣ್ಣದ್ದು ಬಣ್ಣ ಬಣ್ಣದ್ದು ಎಷ್ಟು ಚಂದದ ಸೀರೆಗಳಮ್ಮ, ಒಂದಕ್ಕಿಂತ ಒಂದು ಚಂದದ್ದು ಅಲ್ಲಿ ಹಾಕಿದ್ರು. ಅದನ್ನು ನೋಡೋಕೆ ಹೋದೆ. ನೋಡ್ತಾ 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 ನನಗೆ ಸಮಯ ಹೋಗಿದ್ದು ಗೊತ್ತಾಗಲಿಲ್ಲ. ಮಗನ ಹೊರಗಡೆ ಕೂರಿಸಿದ್ದೇನೆ ಅನ್ನೋದು ನಂಗೆ ಮರ್ತೇ ಹೋಯ್ತು ಕಣ್ರಮ್ಮ. ಏನು ಮಾಡೋದು, ಬರುವಾಗ ಅಲ್ಲಿ ಮಗು ಇಲ್ಲ, ಯಾರು ಎತ್ಕೊಂಡು ಹೋದ್ರೋ ಏನೋ ಅಂತ ಗ್ಲೋ ಅಂತ ಅಳೋಕೆ ಶುರು ಮಾಡಿದ್ಲು. ನಾನೇನು ಮಾಡಿದೆ, ಇದು ಏನೋ ಸಮ ಘಟನೆ ಆಗಿದೆ ಅಂತೇಳಿ ಮೊದಲು ಅವಳ ಅಪ್ಪನಿಗೆ, ಮಗುವಿನ ಅಪ್ಪನಿಗೆ ಫೋನ್ ಮಾಡುವ ಅಂತ ಅವಳ ಗಂಡನ ನಂಬರ್ ತಗೊಂಡು ಗಂಡನಿಗೆ ಫೋನ್ ಮಾಡೋ, ಅವಳ ಗಂಡ ಸಾರಿ ಬೈದ, ಏನ್ರಮ್ಮ ನನ್ನ ಹೆಂಡತಿನ ಎಲ್ಲಿ ಕಳಿಸಿದ್ರಿ ನೀವು, ನನ್ನ ಮಗು ಒಂದೇ ಅಲ್ಲಿ ಅಂಗಡೀಲಿ ಕೂತಿತ್ತು ಅಂತ. ಆವಾಗ ನಂಗೆ ಜೀವ ಬಂದಾಗಾಯಿತು. ಆ ಫೋನ್ ಇಟ್ಟೆ. ಇಟ್ಟು ಅವಳಿಗೆ ಹೇಳಿದೆ, ನೋಡಿದ್ಯಾ ನಿನ್ನ ಮರವಿನಿಂದ ಆ ಮಗು ನಿನ್ನ ಮರ್ತ ಹೋಗಿಬಿಟ್ಟಿದ್ರೆ ಏನು ಮಾಡ್ತಿದ್ದಿ ನೀನು, ಏನೋ ಪುಣ್ಯಕ್ಕೆ ಅಪ್ಪ ಕರ್ಕೊಂಡೋದ, ಆದ್ರೆ ಈಗೆಲ್ಲ ಕಿಡ್ನಾಪ್ ಮಾಡ್ತಾರೆ ಗೊತ್ತಿಲ್ವ ನಿಂಗೆ, ಸಣ್ಣ ಸಣ್ಣ ಮಕ್ಕಳನ್ನು ಕರ್ಕೊಂಡು ಹೋಗೋದು, ಅದ್ರದ್ದು ಕಣ್ಣು ತೆಗೆಯೋದು, ಕಾಲು ಮುರಿಯೋದು, ಕೈ ಮುರಿಯೋದು, ತಗೊಂಡೋಗಿ ಕೂರಿಸಿ ಅವರ ಹೊಟ್ಟೆಪಾಡು ನೋಡ್ಕೊಳ್ಳೋದು, ಭಿಕ್ಷೆ ಬೇಡಲಿಕ್ಕೆ ಬಿಡುವುದು, ಇಂಥ ಅವಸ್ಥೆ ಬೇಕಾ ನಿನ್ನ ಮಗುಗೆ ಅಂತ ಸರಿ ಬೈದೆ. ಇಲ್ಲಮ್ಮ, ಇನ್ನು ನಾನು ಮರೆಯೋದಿಲ್ಲ, ಇಂಥ ಕೆಲಸ ಮಾಡೋದಿಲ್ಲ ಅಂಥೇಳಿ ಅವಳು ನನಗೆ ಬೇಕಾದಷ್ಟು ಅತ್ತು ಕರೆದು ಮತ್ತೆ ಮನೆಗೆ ಹೋದ್ಲು. ಇದು ಒಂದು ಘಟನೆ. ಆದರೆ ಮತ್ತೊಂದು ಸರಿ ಅದೇ ನಮ್ಮ ಹುಡುಗಿಯನ್ನ ತರಕಾರಿ ತರಲಿಕ್ಕೆ ಒಂದಿನ ಕಳಿಸಿದ್ದೆ. ಹೋಗಿ ಹೋದ್ಲು ಇವಳು, ಎಲ್ಲ ಬ್ಯಾಗೆಲ್ಲ ಹಿಡ್ಕೊಂಡ್ಲು, ಭಾಳ ಇದರಲ್ಲಿ ಅವಳು ಸ್ವಲ್ಪ ಫ್ಯಾಷನಬಲ್ ಹೋದ್ಲು, ಫ್ಯಾಷನಲ್ಲಿ ಹೋದ್ಲು. ಹೋಗಿ ತರಕಾರಿ ಎಲ್ಲ ತಗೊಂಡ್ಲಂತೆ. ಎಲ್ಲ ತಗೊಂಡು ಅಲ್ಲಿ ನೋಡ್ತಾ ಇರುವಾಗ ಆಟ ಆಡ್ತಿದ್ರು ಮಕ್ಕಳು, ಖುಷಿ ಆಯ್ತು ಅವಳಿಗೆ. ಅವಳು ಸ್ವಲ್ಪ ಇದೆಲ್ಲ ಆಸೆ ಜಾಸ್ತಿ ಅವಳಿಗೆ. ಅಲ್ಲೆಲ್ಲ ಮಕ್ಕಳು ಆಡೋದನ್ನು ನೋಡ್ತಾ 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 ಬಂದ್ಲು, ಸೀದಾ ಬಂದ್ಲು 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 ಸೀದಾ ಮನೆಗೆ ಬಂದ್ಲು. ಮನೆಗೆ ಬಂದ ಕೂಡಲೇ ನಾನು ಕೇಳಿದೆ, ಏ ಎಂತದೇ ಬರೀ ಕೈಲಿ ಬರ್ತಿದ್ಯಲ್ಲ, ತರಕಾರಿ ಎಲ್ಲಿ ಅಂತ. ಅಯ್ಯೋ ಅಮರ, ತರಕಾರಿ ಮರ್ತು ಬಿಟ್ನಲ್ಲ ಅಂಥೇಳಿ ಮತ್ತೆ ಪುನಃ ಅಂಗಡಿಗೆ ಹೋಗಿ ಅಲ್ಲಿಂದ ತರಕಾರಿ ತಗೊಂಡು ಬಂದ್ಲು. ಇದು ಒಂದು ಮರೆವಿನ ಒಂದಿದು. ಏನು ಮಾಡೋಕ್ಕಾಗತ್ತೆ ಹೇಳಿ, ಮರೆವು ಎಲ್ಲ ಮನುಷ್ಯನಿಗೂ ಬರುವಂಥದ್ದು. ಅದಕ್ಕೆ ಹೇಳ್ತಾರಲ್ಲ ಅರವತ್ತಕ್ಕೆ ಅರಳು ಮರಳು ಅಂತ. ಆದರೆ ಅರವತ್ತಕ್ಕೆ ಅರಳು ಮರಳು ಅಲ್ಲ, ಅದು ಮರಳಿ ಅರಳುವುದು ಬಾಲ್ಯ. ಆದ್ದರಿಂದ ಅವರು ಸ್ಫೂರ್ತಿಯಿಂದ ಇರಬೇಕು, ಮ ಯಾವುದನ್ನು ಮರಿಬಾರ್ದು. ಏನಾದರೂ ಮರೆಯುತ್ತೆ ಅಂತ ಅನ್ನಿಸಿದಾಗ ಅದನ್ನೇನು ಮಾಡಬೇಕು, ಬರೆದಿಟ್ಕೊಂಡು ಅವರು ಆ ಒಂದು ಘಟನೆಗಳನ್ನು ಅಥವಾ ಏನೇನು ಕೆಲಸ ಮಾಡಬೇಕು ಅದನ್ನೆಲ್ಲ ಮಾಡುವುದು ಉತ್ತಮ ಅಂತ ನನಗನ್ನಿಸ್ತದೆ. ಹಾಗೆ ಒಂದು ಸರಿ ಏನಾಯಿತು, ನನ್ನ ಗಂಡನಿಗೆ ಸಂಜೆ ಟೀ ಕುಡಿದು ಇದಕ್ಕೆ ಹೋಗುವಂಥ ಅಭ್ಯಾಸ, ವಾಕಿಂಗ್ ಹೋಗುವಂಥದ್ದು. ಸರಿ, ಅವ್ರೇನು ಮಾಡಿದರು, ಇದಾಯಿತು, ಎದ್ರು, ಮಲಗಿದವರು ಎದ್ದು, ಏನೇ ಕಾಫಿ ಆಯ್ತಾ ಅಂದರು. ಮತ್ತೆ ನಿಮಗೆ ಕಾಫಿಯಾ ಟೀಯಾ ಅಂದೆ. ಇವತ್ತು ಟೀ ಬೇಡ, ಕಾಫಿ ಮಾಡು ಅಂದರು. ನನಗೂ ಒಂದು ರೀತಿ ಆಯಿತು, ಕಾಫಿ ಮಾಡೋಣ ಅಂಥೇಳಿ ಡಿಕಾಕ್ಷನ್ ಹೇಗೂ ಇತ್ತು. ಏನು ಮಾಡಿದೆ, ನನಗೂ ಎಲ್ಲಿಯೋ ಒಂದು ನಿದ್ರೆಯಲ್ಲಿದ್ದಾಗಿದ್ದೆ, ನಾಲ್ಕು ಎಲ್ಲ ಕುತ್ಕೊಂಡು ಏನೆಲ್ಲ ಬರಿತಾ ಇದ್ದೆ. ಕಡೆಗೆ ಹೋಗಿ ನಾಲ್ಕು ಗಂಟೆ ನಂತರ ಮಲಗಿದ್ದೆ. ಈಗ ಇವ್ರು ನಾಲ್ಕುವರೆಗೆ ಏಳ್ಸಿದ್ರಲ್ಲ ಅಂತ ಒಂದು ಸ್ವಲ್ಪ ಸಿಟ್ಟು ಬಂದಿತ್ತು. ಹಾಗೆ ಒಂಥರ ಮಂಪರ್ ಮಂಪರಲ್ಲಿ ಹೋಗಿ ಹಾಲು ಬಿಸಿ ಮಾಡಿದೆ. ಹಾಲು ಬಿಸಿ ಮಾಡಿದೆ, ಕಾಫಿಗೆ ಸಕ್ಕರೆ ಹಾಕಿ ತಂದು ಕೊಟ್ಟೆ. ಕೊಟ್ಟು ಕೂಡಲೇ ಅವರು ಒಂದು ಗೂಟಕ್ಕೆ ತೆಗೆದು ಕುಡಿದ್ರು ಮಾರ್ರೆ, ಪಾಟ್ ಅಂತ ಟೇಬಲ್ ಮೇಲೆ ಕುಟ್ಟಿದ್ರು. ಅದರಲ್ಲಿದ್ದ ಕಾಫಿ ಎಲ್ಲ ನನ್ನ ಮುಖ ಕಾರಿದಷ್ಟಾಯ್ತು. ನನಗೆ ಅವಮಾನ ಆಯಿತು. ಏನ್ರಿ ಏನ್ರಿ ಏನಾಯಿತು ಹೇಳಿದೆ. ಕುಡ್ದು ನೋಡು ಸಾಯಿ, ನೀನು ನೀನೇ ಕುಡಿ ಅಂತ ಹೇಳಿದರು. ನನಗೆ ಎಂತ ಯಾಕೆ ಹೀಗಾಯಿತು ಗೊತ್ತಾಗಲಿಲ್ಲ. ನಾನು ಮತ್ತೆ ನೋಡಿ ತೆಗೆದು ನಾನು ನೋಡೋಣ ಅಂಥೇಳಿ ಒಂದು ಸ್ವಲ್ಪ ನಾನು ಒಂದು ಗುಟು ಕುಡಿದು ನೋಡ್ತೇನೆ ಮಾರಾಯರೆ, ಕಹಿ ಅಂದ್ರೆ ಕಹಿ. ಆಗ ನನಗೆ ಗೊತ್ತಾಯಿತು, ಒಳಗೋಗಿ ನೋಡ್ತೇನೆ ನಾನು, ಸಕ್ಕರೆ ಮತ್ತು ಉಪ್ಪು ಒಂದೇ ಬಣ್ಣ ಅಲ್ವಾ ಈಗ ಈ ಟೇಬಲ್ ಸಾಲ್ಟು. ನಾನೇನು ಮಾಡಿದ್ದೆ, ಗಾಜಿನ ಬಾಟ್ಲಿಗಳಲ್ಲಿ ಹಾಕಿಟ್ಟಿದ್ದೆ. ಸಕ್ಕರೆಯ ಬದಲು ಉಪ್ಪು ಹಾಕಿ ಟೀ ಕಾಫಿ ಕೊಟ್ಟಿದ್ದೆ ಗಂಡನಿಗೆ. ಮತ್ತು ಅವ್ರಿಗೆ ಸಿಟ್ಟು ಬರದೇ ಇರುತ್ತಾ? ಆದ್ದರಿಂದ ಈ ಮರವಿನಿಂದ ಏನೇನೆಲ್ಲ ಆಗ್ಲಿಕ್ಕುಂಟೋ ಗೊತ್ತಿಲ್ಲ. ನನಗಂತೂ ಇತ್ತೀಚೆಗೆ ತುಂಬ ಹೆದರಿಕೆ ಆಗ್ತಿದೆ. ಈಗಲೇ ನನ್ಗೆ ಹೀಗೆ ಮರೆವು, ಇನ್ನು ನನಗೆ ಇನ್ನೊಂದು ಹತ್ತು ವರ್ಷ ಹೋದರೆ ನಾನು ನನ್ನ ಗಂಡ ಅಲ್ಲೆಲ್ಲಾದರೂ ಬಂದರೆ ಅಯ್ಯೋ ಯಾರು ಅಂತ ಕೇಳಿಕುಂಟ ಏನೋ ಕಡೆಗೆ, ಅಥವಾ ನೀವೇ ಎಲ್ಲಾದರೂ ಬಂದರೆ ಅರೆ ನಿಮ್ಮನ್ನೆಲ್ಲೋ ನೋಡಿದೇನಲ್ಲ, ನೀವು ಅಮೇರಿಕದಲ್ಲಿದ್ರಾ ಅಂತ ಕೇಳ್ತೀನೇನೋ. ಆದ್ರಿಂದ ಮಾರಾಯರೇ, ಅದು ನಾನು ನಿಮ್ಮ ಹತ್ರ ಕೈ ಮುಗಿದು ಬೇಡ್ಕೊಳ್ಳೋದು, ಆದಷ್ಟು ನಾವು ನಮ್ಮ ಈ ಜ್ಞಾಪಕ ಶಕ್ತಿ ಹೆಚ್ಚಾಗಬೇಕಾದ್ರೆ ನಾವು ಏನು ಮಾಡಬೇಕು? ಪ್ರಾಣಾಯಾಮ ಮಾಡಬೇಕು ಅಂತ ಹೇಳ್ತಾರೆ. ಆ ಪ್ರಾಣಾಯಾಮ ಮಾಡೋದ್ರಿಂದ ನಮ್ಮ ಮೆದುಳು ಚುರುಕಾಗತ್ತಂತೆ. ಆ ಚುರುಕಾಗೋದ್ರಿಂದ ನಮ್ಮ ಜ್ಞಾಪಕ ಶಕ್ತಿ ಕೂಡ ಹೆಚ್ಚಾಗತ್ತಂತೆ. ಮತ್ತೆ ಹೇಳ್ತಾ ಇದ್ರು ನಮ್ಮಮ್ಮ ಅಪ್ಪ ಎಲ್ಲ, ಈ ಒಂದೆಲಗ ಅಂದ್ರೆ ಬ್ರಾಹ್ಮಿ ತಿಮಾರೆ ಅಂತ ಹೇಳ್ತೀರಲ್ಲ, ಅದನ್ನ ತಿಂದ್ರೆ ಜ್ಞಾಪಕ ಶಕ್ತಿ ಹೆಚ್ಚಾಗತ್ತೆ, ಬ್ರಹ್ಮಜ್ಞಾನ ಬರುತ್ತೆ ಅಂತ. ನಾನು ನನಗೆ ಅದನ್ನ ತಿಂತೇನೆ, ವಾರಕ್ಕೊಮ್ಮೆ ಚಟ್ನಿ ಮಾಡ್ತೇವೆ, ಆದ್ರೆ ದಿನ ತಿನ್ನೋದಿಲ್ಲಪ್ಪ. ಯಾಕೆ ಗೊತ್ತಾ? ಮತ್ತೆ ನಂಗೆ ಬ್ರಹ್ಮಜ್ಞಾನ ಬಂದು ನಾನೇನಾದ್ರೂ ಬ್ರಹ್ಮಜ್ಞಾನಿ ಹಾಗೆ ಎಲ್ಲಾದ್ರೂ ದೇಶಾಂತರ ಹೊರಟು ಹೋದ್ರೆ ಮತ್ತೆ ಈಗ ನಿಮ್ಗೆ ಈ ಭಾಷಣ ಮಾಡೋದು ಯಾರು ಹೇಳಿ ಅಲ್ವಾ? ಅದಕ್ಕೆ ಇನ್ನೊಂದ್ಸರಿ ಬರ್ತೇನೆ, ಒಂದೇ ಸ್ವಲ್ಪ ಚಟ್ನಿ ಮಾಡಿ ತಿಂದು ಸ್ವಲ್ಪ ಜ್ಞಾನ ಬೆಳೆಸ್ಕೊಂಡು ಬರ್ತೇನೆ. ನಮಸ್ಕಾರ.